ಸೌಮ್ಯ, ಯಾಕೆ ಬಾ ಅಂತೇಳಿ ಫೋನ್ ಮಾಡಿದ್ದಿಲ್ಲ, ಯಾಕೆ?
ಸೂರಜ್, ನನ್ನಿಂದ ತುಂಬ ತಪ್ಪಾಯಿತು, ಪ್ಲೀಸ್ ನನ್ನ ಕ್ಷಮಿಸ್ಬಿಡು. ಆದರೆ ನಾನು ಹಂಗೆ ಅನಿವಾರ್ಯ ನಾನು ಆ ಥರ ನಡ್ಕೊಳ್ಳಬೇಕಾಗಿತ್ತು ನಿನ್ನ ಜೋಡಿ. ನಾನು ಆ ಥರ ನಡ್ಕೊಳ್ಳಿಲ್ಲ ಅಂತಂದ್ರೆ ನೀನು ಸರಿಯಾಗಿ ಕಾಲೇಜಿಗೆ ಬರ್ತಿರ್ಕಿಲ್ಲ ಮತ್ತು ಹೊಳ್ಳಿ ನಿನ್ನ ಸ್ಟಡಿನೂ ಕಂಪ್ಲೀಟ್ ಆಗ್ತಿರ್ಕಿಲ್ಲ.
ಅಲ್ಲ ಸೌಮ್ಯ, ನೀ ಅಷ್ಟ್ಯಾಕೆ ಹೆದರತ್ತಿದಿ? ಏನಾಯ್ತೀಗ? ಆ ಮನೋಜಿನ ಅಂತ ಹೇಳತ್ತೀನ. ಮನೋಜಿಂದು ನಂದು ಅವತ್ತು ಮುಗೀತಲ್ಲ, ನೀ ಯಾಕೆ ಅಷ್ಟು ಹೆದರಿದಿ?
ಹಾಗಲ್ಲ ಸೂರಜ್, ಮನೋಜಿಗೆ ನಿನ್ಗೆ ಅವತ್ತು ನನ್ನ ಸಂಬಂಧ ಮನೋಜಿನ ಜೋಡಿ ನೀ ಜಗಳ ಮಾಡಿದೆ, ಅದು ದೊಡ್ಡ ವಿಷಯ ಆಗಿಬಿಡ್ತು ಕಾಲೇಜ್ ತುಂಬಾನು. ಅದು ಪ್ರಿನ್ಸಿಪಾಲ್ ಮಟನೂ ಹೋಯ್ತು. ಈಗ ನನ್ನ ಸಂಬಂಧ ನೀನು ಕಂಟಿನ್ಯೂ ಜಗಳ ಮಾಡಕತ್ರ ಪ್ರಿನ್ಸಿಪಾಲು ನಿನ್ಗೆ ಬೈತಾರೆ, ಆಮೇಲೆ ನಿನ್ನ ಕಾಲೇಜನ್ನು ಬಿಡಬೇಕಾಕತಿ. ಮತ್ತು ನೀ ಕಾಲೇಜ್ ಬಿಟ್ಟಂದ್ರೆ ನಿನ್ನ ಸ್ಟಡಿ ಹಾಳಾಗಿ ಹೋಗತ್ತೆ, ಮತ್ತು ನಿನ್ನ ಮೇಲೆ ಒಂದು ಹೋಪ್ ಇಟ್ಕೊಂಡಿರ್ತಕ್ಕಂಥ ನಿಮ್ಮ ತಂದೆ ತಾಯಿ ಆಸೆ ಈಡೇರಲ್ಲ. ಹಿಂಗಾಗಿ ನಾನೇ ನಿನ್ನ ಸ್ವಲ್ಪ ನಿನ್ನ ಅವಾಯ್ಡ್ ಮಾಡಿದೆ, ಪ್ಲೀಸ್ ನನ್ನ ಕ್ಷಮಿಸ್ಬಿಡು.
ಹಾಗೇನಿಲ್ಲ ಸೌಮ್ಯ, ತಪ್ಪು ಯಾರ್ದಿತ್ತಲ್ಲ ಅವಂದೇ ಇತ್ತು ಎಲ್ಲ ತಪ್ಪು. ಮತ್ತು ನಂದೇನಿತ್ತಂತೆ ನೀ ನನ್ನ ಜೋಡಿ ಮಾತು ಬಿಟ್ಟು? ನಾನು ನಿನ್ನ ಎಷ್ಟು ನಂಬಿದ್ದೆ ಗೊತ್ತೇನೆ? ನಾನು ಒಳ್ಳೆ ಬೆಸ್ಟಿ ಅಂದ್ರೆ ನೀನು ನನಗೆ. ಅಂಥದ್ದು ಕುತ್ಕೊಂಡು ನೀ ನನ್ನ ಜೋಡಿ ಮಾತಾಡ್ಲದಕ್ಕೆ ನಾನು ಒಂದು ವಾರ ಆಯಿತು ಸರಿಯಾಗಿ ಮನ್ಯಾಗ ಊಟನ ಮಾಡಿಲ್ಲ.
ಹಾಗಲ್ಲ ಸೂರಜ್, ಅವ ನನಗೆ ಪ್ರಪೋಸ್ ಮಾಡಿದ, ನಾನು ಅವ್ನಿಗೆ ರಿಜೆಕ್ಟ್ ಮಾಡಿದ್ದಕ್ಕೆ ಅವ ನನ್ನ ಕೂಡ ಜಗಳ ಮಾಡಿದ. ನೀ ನನ್ನ ಜೋಡಿ ಚೆನ್ನಾಗಿರೋದಕ್ಕೆ ಹೊಳ್ಳಿ ನಿನ್ನ ಜೋಡಿನೂ ಜಗಳ ಮಾಡಿ ನನಗೆ ನಿನ್ಗೆ ರಿಲೇಷನ್ಶಿಪ್ ಐತಿ ಅಂಥೇಳಿ ಎಲ್ಲರ ಜನರ ಮುಂದೆ ಹೇಳಿ ಅದೇ ಒಂದು ದೊಡ್ಡ ವಿಷಯವಾಗಿ ಸುಮ್ಮನೆ ನೀವಿಬ್ಬರು ನನ್ನ ಸಂಬಂಧ ಜಗಳ ಮಾಡೋದು ಸರಿ ಅನಿಸ್ಲಿಲ್ಲ. ಹಿಂಗಾಗಿ ನಾನು ನಿನ್ನ ಜೋಡಿ ಅವಾಯ್ಡ್ ಮಾಡಿದರೆ ಅವನು ತನ್ನ ಪಾಡಿಗೆ ತಾನು ಇರ್ತಾನ ಅಂಥೇಳಿ ನಾನು ಆ ಥರ ನಡ್ಕೊಂಡೆ.
ಅವ್ರು ತಿಳ್ಕೊಳ್ಳೋರು 100 ಜನ 100 ಥರ ತಿಳ್ಕೊತಾರೆ. ಅವ್ರ ಸಂಬಂಧ ನಮ್ಮಿಬ್ಬರು ಫ್ರೆಂಡ್ಶಿಪ್ ಹಾಳು ಮಾಡ್ಕೋಬೇಕನ? ನೀನು ಹೇಳಿಬಿಡ್ಬೇಕಿಲ್ಲ. ಅವ್ನು ಲವರ್ಸರ ಆದರೂ ಅನ್ಲಿ, ಬೆಸ್ಟಿ ಆದರೂ ಅನ್ಲಿ, ಜಸ್ಟ್ ಫ್ರೆಂಡ್ ಆದರೂ ಅನ್ಲಿ, ಏನು ಬೇಕಾದ್ರೂ ಅವ ಏನಾದ್ರೂ ನನಗೆ ನನ್ನ ಫ್ರೆಂಡ ಅಂತ ಹೇಳಿಬಿಡ್ಬೇಕಿಲ್ಲೋ ನೀ? ನೀ ಯಾವ್ದಕ್ಕೆ ಮಾತು ಬಿಟ್ಟು?
ಈಗ ಅದೆಲ್ಲ ಹೋಗಲಿ ಬಿಡು. ಅವತ್ತು ನಡೆದಿದ್ದ ಜಗಳನ ಮತ್ತೆ ಕಂಟಿನ್ಯೂ ಮಾಡ್ಕೋತ ಕೂತ್ಕೊಂಡ್ರೆ ನಿನ್ನ ಮನಸ್ಸು ಮತ್ತು ಹರ್ಟ್ ಆಗತ್ತೆ, ಹೋಗಲಿ ಬಿಡು. ಮನೇಲೆಲ್ಲ ಹೇಗಿದ್ದಾರೆ? ಆಂಟಿ ಅಂಕಲ್ ಎಲ್ಲ ಆರಾಮದಾರಲ್ಲ?
ಎಲ್ಲರೂ ಆರಾಮದಾರ. ಅವ್ರು ಕೇಳತ್ತಿರ್ತಾರೆ ನೀನು ಯಾಕೆ ಬರುವಳು ಸೌಮ್ಯ ಮನೆಗೆ ಅಂತೇಳಿ. ಆದ್ರೆ ನೀನೇ ಬಂದಿಲ್ಲಲ್ಲ, ನಾನು ಸೌಮ್ಯ ಊರಿಗೆ ಹೋಗ್ಯಾಳ ಅಂತ ಹೇಳಿಬಿಟ್ಟೆ. ಒಂದು ವಾರ ದಿನ ಆಯಿತು ಸರಿಯಾಗಿ ಊಟ ಇಲ್ಲ, ನಿದ್ದಿಲ್ಲ, ಸರಿಯಾಗಿ ಏನು ಸ್ಟಡಿ ಇಲ್ಲ.
ನನ್ನಿಂದಾಗಿ ಈ ಥರ ಆಗಬಾರ್ದು ನಿನಗಂತ ಹೇಳಿನೇ ನಾನು ಈ ಥರ ಮಾಡಿದ್ದು, ಮತ್ತು ನೀ ಅದೇ ಥರ ಮಾಡಕತ್ರ.
ಇನ್ಮೇಲಿಂದ ಇಂಟ್ರೆಸ್ಟ್ ಕೊಟ್ಟು ಓದ್ತೀನಿ. ಮತ್ತು ಹೆಂಗೆ ನಡೀತಾ ಇದೆ ಸೌಮ್ಯರ್ದ ಸ್ಟಡಿ ಗಿಡಿ ಎಲ್ಲ? ಫುಲ್ ಜೋರು ಇರಬೇಕಲ್ವಾ?
ಸೂರಜ್, ನಿನ್ನ ಕೂಡ ನಾನು ಮಾತಾಡ್ಲದಕ್ಕೆ ನನಗೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಗಿ ನಾನು ಸರಿಯಾಗಿ ನಾಷ್ಟ ತಿಂಡಿ ಊಟ ನಿದ್ದೆ ಏನೂ ಮಾಡಿಲ್ಲ ಸರಿಯಾಗಿ. ನಿನ್ನ ಜೋಡಿ ನನಗೆ ಒಂದು ದಿನಾನೂ ಮಾತಾಡಲಿಲ್ಲ ಅಂದ್ರೆ ನನಗೆ ಅವತ್ತು ಊಟನ ಸೇರಲ್ಲ. ಅಂಥದ್ದು ಕುತ್ಕೊಂಡು ಒಂದು ವಾರ ಆಯಿತು ನಿನ್ನ ಜೋಡಿ ಮಾತಾಡದೆ ಇದ್ದೆ ನಾನು. ಹೆಂಗೆ ಸರಿಯಾಗಿ ಸ್ಟಡಿ ಮಾಡ್ತಾನೆ ಹೇಳಿ ನೀನಾದರೂ?
ಅದಕ್ಕೆ ಹೇಳೋದು, ಅವ್ರು ಯಾರಾದರೂ ಏನಾದರೂ ಹಾಳಾಗಿ ಹೋಗಲಿ, ನೀನು ಯಾಕೆ ಮಾತು ಬಿಡ್ತಿದ್ದಿ? ನೀ ಕಂಟಿನ್ಯೂ ಮಾಡ ನನ್ನ ಜೋಡಿ ಮಾತಾಡೋದು, ಕುಂದ್ರೋದು, ನಿಂದ್ರೋದು. ನಾವು ಹೆಂಗಿದ್ವಿ ಮೊದಲು ಹಂಗೆ ಇರೋಣ. ಅವ್ನು ಲವರ್ಸ್ ಆದರೂ ಅಂತ ತಿಳ್ಕೊಳ್ಳಿ, ಫ್ರೆಂಡ್ಸ್ ಆದರೂ ಅಂತ ತಿಳ್ಕೊಳ್ಳಿ, ಏನಾದರೂ ತಿಳ್ಕೊಳ್ಳಿ.
ಹೌದು, ಅವ್ನು ಶೇಖರ್ ಯಾಕೆ ಬಂದಿಲ್ಲ?
ಅವ ಶೇಖರ್ದ ಏನೋ ಪ್ರಾಬ್ಲಮ್ ಐತಿ ಅಂತೇಳಿ ಹೋದ ಅವ ಮನೆಗೆ ಜಲ್ದಿನ ಹೋಗ್ಯಾನ ಅವ.
ಸೂರಜ್, ಖಂಡಿತವಾಗಿಯೂ ನನ್ನ ಕ್ಷಮಿಸ್ಬಿಡ್ತೀಯಲ್ಲ ನೀನು?
ಸೌಮ್ಯ, ಯಾಕೆ ಇಷ್ಟು ರಿಕ್ವೆಸ್ಟ್ ಮಾಡ್ಕೊಳಕತ್ತಿದಿ? ನಾನು ಯಾವಾಗಿದ್ರೂ ನಿನ್ಗೆ ಬೆಸ್ಟ್ ಫ್ರೆಂಡ, ನಾನು ನಿನ್ನ ಬೆಸ್ಟಿನ. ಯಾರೋ ಏನೋ ತಿಳ್ಕೊತಾರಂತ ನಾನು ಯಾಕೆ ನಿನ್ಗೆ ಇದು ಮಾಡಲಿ? ನೀನು ಯಾವಾಗಿದ್ರೂ ನೀ ಮುನಿಸ್ಗೋ, ಸಿಟ್ಟು ಮಾಡ್ಕೋ, ನಗು, ಏನು ಮಾಡಿದ್ರು ನೀನು ನನ್ನ ಫ್ರೆಂಡ್ ಅಂದರೆ ಫ್ರೆಂಡ. ನಾ ಯಾವಾಗಿದ್ರೂ ನಿನ್ಗೆ ಜೋಡಿನೇ ಇರ್ತೇನೆ. ಬೇರೆ ಬೇರೆಯವ್ರು ಬೇಕಾದ ತಿಳ್ಕೊ. ನನಗೆ ಹರ್ಟ್ ಆಗಿದ್ದು ಏನು ಗೊತ್ತ? ನೀ ನನ್ನ ಜೋಡಿ ಮಾತಾಡದೇ ಇದ್ದಿಲ್ಲ, ಅದೇ ಸಿಕ್ಕಾಪಟ್ಟೆ ಹರ್ಟ್ ಆಗಿತ್ತು. ಈಗ ಮಾತಾಡಕತ್ತಿಯಲ್ಲ, ಖುಷಿಯಾಗಿರು. ನೀನು ಬರೀ ನನಗೆ ಕಾಲ್ ಮಾಡಿದ್ದಕ್ಕೆ ನನಗೆ ಎಷ್ಟು ಖುಷಿಯಾಗಿತ್ತು ಗೊತ್ತನ? ಒಂದು ವಾರ ಆಯಿತು, ಒಂದು ಕಾಲ್ ಇಲ್ಲ, ಒಂದು ಮೆಸೇಜ್ ಇಲ್ಲ, ಒಂದು ಏನೂ ಇಲ್ಲ. ಕಾಲೇಜಿಗೆ ಬರೋಕ್ಕೆ ಸದ್ಯಕ್ಕೆ ನನಗೆ ಮನಸ್ಸಿದ್ರಕ್ಕಿಲ್ಲ, ಆದ್ರೆ ನೀನು ನೋಡೋ ಸಂಬಂಧ ಆದರೂ ಬರ್ತಿದ್ದೆ ನಾ ಕಾಲೇಜಿಗೆ.
ಕಾಲೇಜಿಗೆ ಯಾಕಾದರೂ ಬರ್ತೇನೋ ಅನಿಸಿತ್ತು, ಆದ್ರೆ ಬಂದರೂ ನೀ ಬರ್ತಿದ್ದೆಲ್ಲ, ಹಿಂಗಾಗಿ ಎಷ್ಟೋ ಖುಷಿ ಇರ್ತಿತ್ತು ಮನಸ್ಸೊಳಗೆ. ನೋಡಿ ಆದರೂ ಅಷ್ಟೇ ಖುಷಿ ಪಡ್ತಿದ್ದೆ. ಆದರೂ ಹತ್ತಿರ ಇದ್ರೂ ಮಾತಾಡ್ಸೋಕ್ಕಾಗೋದಿಲ್ಲಲ್ಲ ಅನ್ನೋದೊಂದು ಕೊರಗು ಒಂದು ಇದ್ದೇ ಇರ್ತಿತ್ತು ನನಗೆ.
ತಗೋ ಟೀ ಕುಡಿ, ಯಾರು ಹೋಗುತ್ತೆ ಎಲ್ಲ ಅದು.
ಆಯಿತು, ನೀನು ಕುಡಿ. ನಾನಂತೂ ಯಾವತ್ತೂ ಆ ಮನೋಜನ್ ಮಾತಾಡ್ಸೋದಿಲ್ಲಪ್ಪ.
ನನ್ನ ಜೋಡಿನೂ ಅವನು ಮಾತಾಡೋದಿಲ್ಲ ಈಗ ಸರಿಯಾಗಿ. ಮೊದಲ ಅವಾಗ ಏನು ನಿನ್ನ ಜೋಡಿ ನನ್ನ ಜೋಡಿ ಜಗಳ ಮಾಡಿಲ್ಲ, ಅವತ್ತಿನಿಂದ ಅಂತೂ ಮಾತಾಡೇ ಇಲ್ಲವ. ನಾನು ಮಾತಾಡ್ಸೋಕೆ ಹೋಗಿಲ್ಲ ಅವಂಗೆ. ನಾಳೆ ಕಾಲೇಜಿಗೆ ಬರ್ತೀಲ್ಲ?
ಹ್ಞೂ, ಬರ್ತೇನೆ ಕಾಲೇಜಿಗೆ. ನೀನು?
ನಾನು ಬರ್ತೇನೆ ಕಾಲೇಜಿಗೆ. ಆದರೂ ಮೇಡಮ್ ಅವ್ರು ಇಲ್ಲಿ ಮಟ್ಟ ಕರೆದು ಬಿಟ್ರಿ.
ಹತ್ತಿರದಲ್ಲಿ ಯಾರಾದರೂ ಕರೆದ್ರೆ ಮತ್ತು ನಾವಿಬ್ರು ನಿಂತ್ಕೊಂಡು ಟೀ ಕುಡಿದು ನೋಡಿದ್ರೆ ಮತ್ತೆ ಯಾರಾದರೂ ಏನಾದರೂ ತಿಳ್ಕೊತಾರೆ ಅಂಥೇಳಿ ಸುಮ್ಮನೆ ಸ್ವಲ್ಪ ದೂರ ಇರಲಿ ಅಂತ ಈ ಹೋಟೆಲಿಗೆ ಕರೆದೆ. ಸೂರಜ್, ನಾ ಇನ್ನು ಬರ್ತೇನೆ, ಟೈಮ್ ಆಯಿತು. ಮತ್ತು ಇಷ್ಟೊತ್ತಾಯ್ತು ಯಾಕೆ ಅಂತ ಮನ್ಯಾಗ ಅಣ್ಣ ಒಬ್ಬ ಗುರ್ರು ಗುರ್ರು ಅಂತಿರ್ತಾನೆ ಯಾಕನ.
ಟೈಮಿಂಗ್ ಆದ್ಮೇಲೆ ಮತ್ತೆ ಸಹಜವಾಗಿ ಯಾರಾದರೂ ತಂದೆ ತಾಯಿ ಅಂತಂಬ್ರು ಕೇಳೋದನ್ನಲ್ಲ, ಯಾಕೆ ಇಷ್ಟಾಗಿ ಲೇಟ್ ಆಯ್ತಾ ಅಂಥೇಳಿ. ನೀ ಯಾಕೆ ಗುರು ಗುರು ಅಂತ ನಾನು ತಿಳ್ಕೊತಿ? ಜವಾಬ್ದಾರಿ ಅದ ಅವ್ರದ್ದು.
ಆಯಿತು ಸೂರಜ್, ನಾನು ಬರ್ತೇನೆ.
ಪಿಕ್ ಮಾಡ್ಲಾ ನಿಂಗೆ ನಿಮ್ಮ ಮನೆ ಮಟನು?
ಯಪ್ಪ ಬೇಡ, ನಾನು ಇಲ್ಲೇ ಹೋಗ್ತೀನಿ ಆಟೋಕ್ಕೆ.
ಬೇಡ ಬಾ, ನಾನೆಲ್ಲ ಕರ್ಕೊಂಡು ಹೋಗ್ತೇನೆ ಬಾ.
ಅಲ್ಲ ಮನೋಜ್, ಮತ್ತೆ ಯಾರಾದರೂ ದಾರಿಯಲ್ಲಿ ನೋಡ್ಕಾಸ್ ನಮ್ಮ ಮಮ್ಮಿ ಮುಂದೆ ಅದು ಏನಾದರೂ ಅಂದ್ಗೆಂದಾರ ಬಿಡು, ನಾ ಒಬ್ಬಾಕೆ ಹೋಗ್ತೇನೆ ಮನೆಗೆ.
ಏನಂತಾರೆ, ನಾವಿಬ್ಬರು ಜಸ್ಟ್ ಫ್ರೆಂಡ್ ಇಲ್ಲೋ? ನಡಿ ಹೋಗೋಣ. ಆಂಟಿಗೆ ಗೊತ್ತೈತಿಲ್ಲ ನಾನು ನಿನ್ನ ಫ್ರೆಂಡ್ ಅನ್ನೋದು.
ಅದು ಕಾಲೇಜಿನಲ್ಲಿ ಫ್ರೆಂಡ್ ಅನ್ನೋದು ಗೊತ್ತೈತಿ, ಆದರೆ ಈ ಥರ ಬೈಕ್ನಲ್ಲೆಲ್ಲ ಅಡ್ಡಾಡಕತ್ರ ಏನಾದರೂ ತಿಳ್ಕೊಂಡ್ರೆ?
ಏನು ತಿಳ್ಕೊತಾರೆ? ನಾವಿಬ್ಬರು ಫ್ರೆಂಡ ಇಲ್ಲೋ ಮತ್ತೇನಾರನ? ಬಾ ಸೌಮ್ಯ, ಗಾಡಿ ಇಲ್ಲೇ ಐತೆ ಬಾ, ಹೋಗಿ ಡ್ರಾಪ್ ಮಾಡಿ ಬರ್ತೇನೆ ನಿನ್ನ ಮನೆ ಮಟ್ಟ.
ಬೇಡ ಸೂರಜ್, ಮೊನ್ನೆ ಅಷ್ಟಾಗಿದ್ರೆ ಅವಂತಕ್ಕೆ ನಾವು ಒಂದು ವಾರ ಮಾತು ಬಿಡಬೇಕಾಯ್ತು. ಮತ್ತು ನಾವು ಯಾರಾದರೂ ಈ ಥರ ಬೈಕ್ ಮೇಲೆ ಹೋಗೋದು ನೋಡಿದರೆ ಮತ್ತು ನಮ್ಮನ್ನು ಲವರ್ಸ್ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದು ಮಾತ್ರ ಖಂಡಿತ ಅಂದ್ರೆ ಖಂಡಿತ. ಅದಕ್ಕೆ ಬೇಡ, ನಾನು ಹೋಗ್ತೀನಿ, ನೀನು ಹೋಗು. ನಮ್ಮನೆ ಏನು ದೂರ ಇಲ್ಲಲ್ಲ, ರೆಸ್ಟೋರೆಂಟ್ನಿಂದ ಸ್ವಲ್ಪ ದೂರ ಅಷ್ಟೇ, ಒಂದು ಎರಡು ಓಣಿ ದಾಟಿಬಿಟ್ರೆ ಆಯಿತು, ನಮ್ಮ ಮನೆನೇ ಬಂದುಬಿಡತ್ತೆ. ನೀನು ಆಯಿತು ಹೋಗು, ನಾನೆಲ್ಲ ಬರ್ತೀನಿ. ಮತ್ತು ದಾರಿಯಲ್ಲಿ ಏನಾದರೂ ನಮ್ಮ ಮನೆಯವರು ಅಥವಾ ಯಾರಾದರೂ ಕಾಲೇಜ್ನವ್ರು ನೋಡಿಬಿಟ್ರೆ ಮೊನ್ನೆ ಇಷ್ಟೆಲ್ಲ ಆದ್ರೂ ಮತ್ತು ಕೂಡೇ ಓಡಾಡತ್ತಾರ ನೋಡಂತ ತಿಳ್ಕೊತಾರೆ ಕಾಲೇಜಿನವ್ರು. ಅದಕ್ಕೆ ಬೇಡ, ನೀನು ಒಬ್ಬನೇ ಹೋಗು, ನಾನು ಬರ್ತೀನಿ.
ಅಲ್ಲ, ಮೊನ್ನೆದೇ ಇನ್ನೂ ಯೋಚನೆ ಮಾಡ್ಕೋತ ನಿಂತ್ಬಿಟ್ಟಿದೆಯಲ್ಲ ನೀನು. ನಾನು ನಿನ್ಗೆ ಎಷ್ಟಾದರೂ ಬೆಸ್ಟ್ ಫ್ರೆಂಡ್, ನಿನ್ನ ಕಷ್ಟ ಸುಖ ಏನೆಲ್ಲ ನಾ ಹಂಚ್ಕೋಬೇಕು. ಇಷ್ಟಕ್ಕೆ ಈ ಥರ ನೀನು ಫೀಲ್ ಮಾಡ್ಕೊಂಡ್ರೆ ಹೆಂಗೆ? ಆಗಲ್ಲ, ಬಾ, ನಾನೆಲ್ಲ ಕರ್ಕೊಂಡು ಹೋಗ್ತೀನಿ.
ಬೇಕಾದರೆ ನಾನು ಮುಂದಿನ ಸರಿ ಏನಾದರೂ ಬರ್ತೇನೆ, ಆದರೆ ಈಗ ಮಾತ್ರ ವಲ್ಲೆ, ಬೇಜಾರು ಮಾಡ್ಕೋಬೇಡ. ನಾವು ಕಾಲೇಜ್ನಾಗ ಅದು ಮಾತಾಡೋದೇ ಬೇಡ. ಇಬ್ಬರಿಗೆ ಒಬ್ರಿಗೊಬ್ರು ಮಾತಾಡತ್ತೀವಿ ನಾವು ಅನ್ನೋದು ಅವ್ರಿಗೆ ಹೇಳ್ಕೊಡೋದೇ ಬೇಡ. ಏನೇ ಇದ್ದರೂ ಫೋನ್ನಾಗ ಮಾತಾಡೋಣ, ಮೆಸೇಜ್ ಮಾಡೋಣ. ಹಿಂಗೆ ಹೊರಗಡೆ ಎಲ್ಲಾದರೂ ಬಂದಿರ್ತೇವಲ್ಲ, ಅವಾಗಷ್ಟೇ ಮಾತಾಡೋಣ.
ನೀ ಅವತ್ತು ಮಾಡಿದ ಜಗಳ ತುಂಬ ಸೀರಿಯಸ್ ಆಗಿ ತೊಗೊಂಡು ಕಾಣಿಸ್ತದೆ, ಅದಕ್ಕೆ ಈ ಥರ ಮಾಡತ್ತಿದಿ.
ಸೂರಜ್, ನಾ ಹೇಳ್ತಿರೋದು ಹಂಗಲ್ಲ. ಈಗ ನಂದು ಸ್ಟಡಿ ಇನ್ಕಂಪ್ಲೀಟ್ ಆಗೈತಿ, ನಿಂದು ಇನ್ಕಂಪ್ಲೀಟ್, ಪೂರ ಕಂಪ್ಲೀಟ್ ಆಗಲಿ ನಮ್ಮಿಬ್ಬರದು, ಆಮೇಲೆ ಮಾತಾಡೋಣ ಚೆನ್ನಾಗಿ.
ಆಯಿತು, ನೀನು ಚೆನ್ನಾಗಿ ಓದು, ನಾನು ಚೆನ್ನಾಗಿ ಓದ್ತೇನೆ. ಸುಮ್ಮನೆ ಇನ್ನೊಬ್ಬರ ಬಗ್ಗೆ ನಾವೇನಕ್ಕೆ ತಲೆ ಕೆಡಿಸ್ಕೋಬೇಕು, ಹೌದಿಲ್ಲ? ಮನೆಗೆ ಹೋಗಿಂದ ಕಾಲ್ ಮಾಡ್ತೀನಿ.
ನಾನು ಬರಲಿ ಸೂರಜ್, ಬಾಯ್.
ನನಗೆ ಇಷ್ಟು ದಿನ ನಿನ್ನ ಜೋಡಿ ಮಾತಾಡ್ಲದಕ್ಕೆ ಒಂಥರ ಮನ್ಸಿಗೆ ಬೇಜಾರಾಗಿಬಿಟ್ಟಿತ್ತು. ಎಲ್ಲಿ ನಿನ್ನ ಫ್ರೆಂಡ್ಶಿಪ್ ನನಗೆ ಸಿಗತ್ತೋ ಏನಿಲ್ಲೋ, ಇನ್ನು ಮುಂದೆ ಕಂಟಿನ್ಯೂ ಆಗುತ್ತೋ ಏನಿಲ್ಲೋ ಅಂತ ತುಂಬ ಬೇಜಾರಾಗಿಬಿಟ್ಟಿತ್ತು. ಆದ್ರೂ ನಿನಗೂ ಈ ಥರ ಬೇಜಾರಾಗತ್ತೆ ನನಗೆ ಗೊತ್ತೇ ಇಲ್ಲ. ಯಾಕಂದ್ರೆ ನೀನು ನನ್ನ ಕೂಡ ಒಂದು ವಾರ ಆಯ್ತಲ್ಲ ಮಾತಾಡೇ ಇಲ್ಲ. ಹೀಗಾಗಿ ಆಕಿ ಬೇಕು ಬೇಕು ಅಂತ ನನ್ನ ಜೋಡಿ ಮಾತು ಬಿಟ್ಟಾಳ ಅಂತ ತಿಳ್ಕೊಂಬಿಟ್ಟೆ ನಾನು.
ನನಗೂ ಒಂದು ವಾರ ಆಯಿತು ಸರಿಯಾಗಿ ಊಟ ಇಲ್ಲ ನಿದ್ದೆ ಇಲ್ಲ ಅಂತ ಹೇಳಲಿಲ್ಲ ಸೂರಜ್.
ಆಯಿತು, ಮತ್ತು ಮತ್ತೆ ಯಾವಾಗಾದ್ರೂ ಮುಂದಿನ ಸಂಡೇ ಖಾಲಿ ಇರ್ತೀವಲ್ಲ, ಅವಾಗ ಮಾತಾಡ್ಕೊಳ್ಳೋಣ. ಈಗ ಆಯ್ತು, ಮನೆಗೆ ಹೋಗಿ, ಟೈಮ್ ಭಾಳ ಆಯ್ತು. ಮತ್ತು ಮನೇಲೆಲ್ಲ ಕೇಳ್ತಾರೆ, ಯಾಕೆ ಇಷ್ಟೊತ್ತಾಯಿತು ಇನ್ನೂ ಬಂದಿಲ್ಲ ಅಂಥೇಳಿ.
ಆಯ್ತು, okay, bye Suraj.
Bye Soumya, bye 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 Soumya.
Bye Suraj.
ಆದರೂ ಯಾಕೋ ನನಗೆ ಸೌಮ್ಯನ ನೋಡಿದ್ರೆ ಮೊದ್ಲಿನ್ಕಿನ್ನ ಹೆಚ್ಚಿನ ಒಂದು ಅಟ್ರ್ಯಾಕ್ಷನ್ ಆಗತೈತಿ. ಸೌಮ್ಯನ ಜೋಡಿನ ಮಾತಾಡ್ಬೇಕು ಅನ್ಸತ್ತೈತಿಲ್ಲ. ಯಾಕೆ ಈ ಥರ ಆಗತ್ತೈತಿ ನನಗೆ? ಒನ್ ವೀಕ್ ಆಯ್ತಲ್ಲ ಮಾತಾಡಲಿಲ್ಲ, ಅದಕ್ಕೇನಾದರೂ ಇರ್ಬೋದು ಬಹುಶಃ. ಆದರೂ ಸೌಮ್ಯನ ಜೋಡಿ ನಾನು ಮಾತಾಡಲಿಲ್ಲ ಅಂದ್ರೆ ನನಗೆ ಅವತ್ತಿನ ದಿನ ನನಗೆ ಕಂಪ್ಲೀಟ್ ಆಕಿರ್ಕಿಲ್ಲ. ನಾನು ಒನ್ ವೀಕ್ ಹೆಂಗಿದ್ನೋ ಏನೋ, ನನಗಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ಆಕೆಗೆ ಹಂಗೆ ಆಗೈತೆ ಅಂದ್ಲಲ್ಲ, ಈಗ ಮನ್ಸಿಗೆ ಸಮಾಧಾನ ಆಯ್ತು ಆಕೆ ನನ್ನ ಜೋಡಿ ಮಾತಾಡಿದ್ದಕ್ಕೆ. ಆದ್ರೂ ನನ್ನ ಬಗ್ಗೆ ಎಷ್ಟು ಕೇರ್ ಮಾಡ್ತಾಳಲ್ಲ ಸೌಮ್ಯ, ನನ್ನ ಫುಲ್ ಆಫ್ ಲೈಫ್ ನನ್ನ ಜೋಡಿ ಇರ್ಬೇಕು ಅನ್ಸಾತ್ಬಿಟ್ಟದ ನನಗೆ. ಯಾಕೆ ಈ ಥರ ಆಗತ್ತದ್ನ? ಒನ್ ವೀಕ್ ಆಗಿತ್ತಲ್ಲ ನಾವಿಬ್ಬರು ಜೋಡಿ ಮಾತಾಡ್ದೆ, ಟೀ ಕುಡಿದ, ಕಾಫಿ ಕುಡಿದ, ಏನು ತಿನ್ನದೇನೋ ಒನ್ ವೀಕ್ ಆಗಿತ್ತಲ್ಲ ನಾವಿಬ್ಬರು ಒಟ್ಟು ಮಾತಾಡ್ದೇನೆ ಒನ್ ವೀಕ್ ಆಗಿತ್ತಲ್ಲ. ಹಿಂಗಾಗಿ ಆ ಥರ ಏನೋ ಆಗತ್ತಿರ್ಬೇಕು. ಇವತ್ತು ಮಾತಾಡಿದಿಲ್ಲ, ಇನ್ಮ್ಯಾಗಿಂದ ಎಲ್ಲ ಸರಿ ಹೋಗತ್ತೆ. ಆದ್ರೂ ಸೌಮ್ಯ ಇದ್ರೆ ಅಷ್ಟು ನನ್ನ ಲೈಫ್ ಕಂಪ್ಲೀಟ್ ಅನ್ಸತ್ ಬಿಟ್ಟತ್ ನನಗೆ ಇತ್ತಿತ್ತಲಾಗಿ. ಅದು ಯಾಕೆ ಆ ಥರ ಆಗತ್ತೋ ಏನೋ. ಆಕೆ ಎಷ್ಟು ದಿನ ಮಾತು ಬಿಟ್ಟಾಳ ಅಷ್ಟು ದಿನನೂ ಆಕಿನ ಯಾವಾಗ ಹೋಗಿ ಮಾತಾಡ್ಸ್ಲೇನೋ ಅನಿಸ್ತಿತ್ತು ನನಗೆ. ಟೈಮಿಂಗ್ ನೋಡಿದ್ರೆ ಭಾಳ ಆಯ್ತು, ಮನೆಗೆ ಹೋಗು ನೀನು. ಮೈಂಡ್ ಬರೀ ಅಷ್ಟು ಸೌಮ್ಯ ಬಂದು ಹೋಗಿದ್ದಕ್ಕೆ ಅಷ್ಟಕ್ಕೆ ಮೈಂಡ್ ಒಂಥರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರಿಲ್ಯಾಕ್ಸ್ ಅನ್ನಿಸ್ತು ನೋಡಿ ಇವತ್ತು. ಆಕಿನೂ ನನ್ನ ಜೋಡಿ ಬಂದಿದ್ರೆ ಎಷ್ಟು ಖುಷಿ ಆಗ್ತಿತ್ತು. ಹೋಗ್ತೀನಂತ ಹೋದ್ಲು.